ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಈ ಜೀವನ ಹೇಗೆ ಅಂದರೆ, ಪುಟ್ಟ ಪುಟ್ಟ ವಿಷಯಗಳು ಕೂಡ ದೊಡ್ಡ ದೊಡ್ಡ ಸಂತೋಷವನ್ನು ಕೊಡ್ಬೋದು. ಕೆಲವೊಂದು ಸಾರಿ ಹೇಗೆ ಅಂದರೆ, 10 ಲಕ್ಷ ಲಾಟ್ರಿ ಹೊಡೆದ್ರೂ ಕೂಡ ಅಷ್ಟೊಂದು ಖುಷಿಯಾಗಿರಲ್ಲ. ಬಟ್ ಕೊಹ್ಲಿ ಬಂದು RCBಲಿ ಸಿಕ್ಸ್ ಹೊಡೆದ್ರೆ ಅದಕ್ಕಿಂತ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಇವತ್ತು ಒಂದು ಚಿಕ್ಕ ವಿಷಯ. ಸೊ 6 ವರ್ಷಗಳ ಹಿಂದೆ ನಾನೊಂದು ಯೂಟ್ಯೂಬ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಅದರಲ್ಲಿ 35 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದರು. ಸೊ ಕಾರಣಾಂತರಗಳಿಂದ ಹಾಗೇ ಬಿಟ್ಟಿದ್ದೆ. ಸೊ 35 ಜನ ಸಬ್ಸ್ಕ್ರೈಬರ್ಸ್ ಹಾಗೇ ಇದ್ದರು. ಮತ್ತು ಇವಾಗ ಪ್ರಯತ್ನಪಟ್ಟು ಏನಾದರೂ ಒಂದು ವೀಡಿಯೋಸ್ ಮಾಡೋಣ ಅಂತ ಮಾಡಿ ಅಪ್ಲೋಡ್ ಮಾಡಿದ್ದಕ್ಕೆ ಇವತ್ತು 2 ದಿನಕ್ಕೆ 70 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅಂದರೆ 100% ಎಕ್ಸಾಕ್ಟ್ಲಿ. ಸೊ ಇದರ ಅರ್ಥ ಪ್ರಯತ್ನ ಇದ್ದರೆ ಎಲ್ಲವೂ ಕೂಡ ಸರಿದಾರಿಯಲ್ಲೇ ಹೋಗುತ್ತವೆ, ಎಲ್ಲದರಲ್ಲೂ ಕೂಡ ಸಕ್ಸಸ್ ಸಿಗುತ್ತೆ. ಸೊ ಇದು ಇವತ್ತಿನ ಖುಷಿ ವಿಚಾರ. ಸೊ ಎಲ್ಲರೂ ಅಷ್ಟೇ, ಯಾವುದೇ ವಿಷಯದಲ್ಲಾದರೂ ಪ್ರಯತ್ನ ಪಡಿ, ಫಲಾಫಲ ರಾಯರಿಗೆ ಬಿಟ್ಟಿದ್ದು. Thank you.